ನಮಸ್ತೆ ಫ್ರೆಂಡ್ಸ್, ವಿ ಪಿ ಮೀಡಿಯಾಗೆ ನಿಮಗೆಲ್ರಿಗೂ ಮತ್ತೊಮ್ಮೆ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಎಸ್, ಇವತ್ತು ನಾನು ಒಬ್ಬ ಪ್ರಸಿದ್ಧ ಫುಟ್ಬಾಲ್ ಪ್ಲೇಯರ್ ಬಗ್ಗೆ ನಿಮಗೆ ಗೊತ್ತಿಲ್ಲದೆ ಇರುವಂಥ ಒಂದು ಕೆಲವು ಅಚ್ಚರಿ ಸಂಗತಿಗಳನ್ನು ತಿಳಿಸೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಫುಟ್ಬಾಲ್ ಪ್ಲೇಯರ್ ಬೇರೆ ಯಾರೂ ಅಲ್ಲ, ಕ್ರಿಸ್ಟಿಯಾನೋ ರೊನಾಲ್ಡೋ. ನಿಮಗೆಲ್ರಿಗೂ ಇವಾಗ ಕ್ರಿಸ್ಟಿಯಾನೋ ರೊನಾಲ್ಡೋ ಯಾರು ಅಂತ ಗೊತ್ತಿರುತ್ತೆ. ಅವ್ರ ಬಗ್ಗೆ ತುಂಬ ವಿಷಯಗಳು ನಿಮಗೆ ಗೊತ್ತಿರಲ್ಲ. ಅಂಥ ವಿಷಯಗಳನ್ನು ಇವತ್ತು ನಾನು ನಿಮಗೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ರೊನಾಲ್ಡೋ ಅವರು ಸಾವಿರದ ಒಂಬೈನೂರ ಎಂಬತ್ತೈದು ಫೆಬ್ರವರಿ ಐದರಲ್ಲಿ ಜನಿಸ್ತಾರೆ. ಅವ್ರ ತಂದೆ ಒಬ್ಬ ಮುನ್ಸಿಪಾಲ್ ಗಾರ್ಡನರ್ ಆಗಿರ್ತಾರೆ ಹಾಗೂ ತಾಯಿ ಅಡಿಗೆ ಹಾಗೂ ಮನೆ ಕೆಲಸ ಮಾಡಿ ಜೀವನ ಸಾಗಿಸ್ತಾ ಇರ್ತಾರೆ. ತಂದೆ ಅವರಿಗೆ ಕುಡಿತದ ಚಟ ಇರುತ್ತೆ. ಆ ಚಟದಿಂದ ಅವರು ಎರಡು ಸಾವಿರದ ಐದರಲ್ಲಿ ಲಿವರ್ ಸಂಬಂಧ ಕಾಯಿಲೆಯಿಂದ ಮೃತಪಡ್ತಾರೆ. ರೊನಾಲ್ಡೋ ಅವ್ರ ಫ್ಯಾಮಿಲೀಲಿ ನಾಲ್ಕು ಜನ ಮಕ್ಕಳಿರ್ತಾರೆ. ಇವರೇ ಅದರಲ್ಲಿ ಕೊನೆಯವರು. ಇವರಿಗೆ ಇಬ್ಬರು ಅಕ್ಕಂದಿರಿರ್ತಾರೆ ಹಾಗೂ ಒಬ್ಬ ಅಣ್ಣ ಇರ್ತಾರೆ. ಒಂದು ದುಃಖದ ವಿಚಾರ ಅಂದರೆ, ರೊನಾಲ್ಡೋ ಅವರ ತಾಯಿ ರೊನಾಲ್ಡೋ ಜನಿಸೋ ಮುನ್ನಾನೇ ಅಬಾರ್ಷನ್ ಮಾಡಿಸೋಕೆ ಅಂತ ರೆಡಿಯಾಗಿರ್ತಾರೆ. ಇದಕ್ಕೆ ಕಾರಣ ಗಂಡನ ಕುಡಿತದ ಚಟ ಹಾಗೂ ತೀರಾ ಬಡತನ. ಸೊ ಕೊನೆಗೆ ದೇವರ ದಯದಿಂದ ಅಬಾರ್ಷನ್ ಬೇಡ ಅಂತ ತೀರ್ಮಾನಿಸಿ ನಂತರ ಒಂದು ಗಂಡು ಮಗು ಜನನ ಆಗುತ್ತೆ. ಅದೇ ಕ್ರಿಸ್ಟಿಯಾನೋ ರೊನಾಲ್ಡೋ. ರೊನಾಲ್ಡೋ ಅವರನ್ನು ಅವರ ಬಾಲ್ಯದ ದಿನದಲ್ಲಿ ಲಿಟಲ್ ಬಿ ಮತ್ತು ಕ್ರೈ ಬೇಬಿ ಅಂತ ಕರೀತಾ ಇರ್ತಾರೆ. ಏನಪ್ಪ ಇದು ಲಿಟಲ್ ಬಿ ಮತ್ತು ಕ್ರೈ ಬೇಬಿ ಅಂತ ಅಂದ್ಕೊಂಡ್ಬೇಡಿ. ಯಾಕೆ ಅಂತಂದರೆ ರೊನಾಲ್ಡೋ ಅವ್ರದ್ದು ವ್ಯಕ್ತಿತ್ವ ಹೇಗಿತ್ತು ಅಂದರೆ, ಚಿಕ್ಕದ್ರಲ್ಲಿ ಅವರು ಏನನ್ನಾದರೂ ಮಾಡಬೇಕು ಅಂತ ಅಂದ್ಕೊಂಡು ಅದು ಮಾಡಲಿಲ್ಲ ಅಂದರೆ ತುಂಬ ಹಠ ಮಾಡಿ ತುಂಬ ಜೋರಾಗಿ ಅಳ್ತಾ ಇದ್ರಂತೆ. ಸೊ ಇದು ಕ್ರೈ ಬೇಬಿ ಅನ್ನೋ ವರ್ಡ್ ಬರೋಕ್ಕೆ ಕಾರಣ ಆಯಿತು. ಇನ್ನೊಂದು ವೆರಿ ಚಾಲೆಂಜಿಂಗ್ ಆಗಿ ನಾವು ಎಲ್ಲರೂ ತಗೋಬೇಕಾಗಿರೋವಂಥ ಒಂದು ವಿಷಯ, ಇದನ್ನು ರೊನಾಲ್ಡೋ ಅವ್ರು ಹೇಗೆ ತಗೊಂಡ್ರು ಅಂತ ಹೇಳ್ತೀನಿ. ರೊನಾಲ್ಡೋ ಅವ್ರಿಗೆ ಹದಿನೈದನೇ ವಯಸ್ಸಲ್ಲೇ ಹಾರ್ಟ್ ಸರ್ಜರಿ ಆಗುತ್ತೆ. ನೋಡಿ, ಅವರು ಫುಟ್ಬಾಲ್ ಪ್ಲೇಯರ್ ಆಗಿರೋದು ಇವತ್ತು ಅದರಲ್ಲಿ ಎಷ್ಟು ಆ್ಯಕ್ಟಿವಿಟೀಸ್ ಇರುತ್ತೆ ಅಂತ ನಾವೆಲ್ಲ ಗಮನಿಸಿದ್ದೀವಿ. ಅಂಥದ್ರಲ್ಲಿ ಹದಿನೈದನೇ ವಯಸ್ಸಿನಲ್ಲೇ ಅವರಿಗೆ ಹಾರ್ಟ್ ಸರ್ಜರಿ ಆಗುತ್ತೆ. ಆದರೂ ಕೂಡ ತನ್ನ ಶ್ರಮನ ಅವರು ನಿಲ್ಲಿಸಲ್ಲ. ದಿನ ದಿನ ಅವರ ಎಫರ್ಟ್ ಜಾಸ್ತಿ ಆಗ್ತಾನೆ ಹೋಗುತ್ತೆ ಹೊರತು ಕಿಂಚಿತ್ತು ಕೂಡ ಕಮ್ಮಿ ಆಗಲ್ಲ. ಕೊನೆಗೆ ಒಂದು ದಿನ ವರ್ಲ್ಡ್ ಫೇಮಸ್ ಫುಟ್ಬಾಲ್ ಪ್ಲೇಯರ್ ಆಗಿಬಿಡ್ತಾರೆ.
ಒಬ್ಬ ವ್ಯಕ್ತಿ ತನ್ನ ಹದಿನೈದನೇ ವಯಸ್ಸಿನಲ್ಲೇ ಹಾರ್ಟ್ ಆಪರೇಷನ್ ಆದರೂ ಕೂಡ ಇಂಥ ಪವರ್ಫುಲ್ ಗೇಮ್ನಲ್ಲಿ ಸಾಧನೆ ಮಾಡ್ತಾರೆ ಅಂತ ಅಂದರೆ ಅವರಿಂದ ಎಷ್ಟು ಜನ ಸ್ಫೂರ್ತಿಗೆ ಒಳಗಾಗ್ತಾರೆ ಅಂತ ನೀವೇ ಯೋಚನೆ ಮಾಡಿ ಫ್ರೆಂಡ್ಸ್. ಇದೆಲ್ಲದರ ಜೊತೆ ಇನ್ನೂ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ನಿಮಗೆ ಹೇಳ್ತೀನಿ. ಅವರ ಎಲ್ಲ ಸಕ್ಸಸ್ ಆದ ಮೇಲೆ ನಾವು ಅವರ ಸಕ್ಸಸ್ನ ಮಾತ್ರ ನೋಡಿದ್ವಿ, ಹಾಗಾಗಿ ರೊನಾಲ್ಡೋ ಯಾರು ಅಂತ ಗೊತ್ತಿತ್ತು. ಆದರೆ ಈ ಸಕ್ಸಸ್ನ ಅವರು ಕೇವಲ ಒಬ್ಬರೇ ಒಬ್ಬರಿಗೆ ಅರ್ಪಿಸೋಕೆ ಇಷ್ಟಪಡ್ತಾರೆ. ಅವರ ಹೆಸರು ಆಲ್ಬರ್ಟ್ ಫ್ರಾಂಟ್ರೋ ಅಂತ ಹೇಳಿ. ಈ ಆಲ್ಬರ್ಟ್ ಫ್ರಾಂಟ್ರೋ ಅನ್ನೋರು ಯಾರು, ಇವ್ರಿಗೆ ಯಾಕಪ್ಪ ಇವರು ಇಡೀ ಸಕ್ಸಸ್ನ ಅರ್ಪಿಸ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನೋಡಿ, ಒಂದು ಸೆಲೆಕ್ಷನ್ ನಡೀತಾ ಇರುತ್ತೆ. ಆ ಫುಟ್ಬಾಲ್ ಸೆಲೆಕ್ಷನ್ನಲ್ಲಿ ಯಾರು ಜಾಸ್ತಿ ಗೋಲ್ ಮಾಡ್ತಾರೆ ಅವ್ರದ್ದು ಸೆಲೆಕ್ಷನ್ ಆಗುತ್ತೆ ಅಂತ ಇರುತ್ತೆ. ಈ ಆಲ್ಬರ್ಟ್ ಹಾಗೂ ರೊನಾಲ್ಡೋ ಇಬ್ಬರು ಕೂಡ ಎರಡೆರಡು ಗೋಲ್ಗಳನ್ನು ಮಾಡಿರ್ತಾರೆ. ಅಂಥ ಟೈಮಲ್ಲಿ ಆಲ್ಬರ್ಟ್ಗೆ ಒಂದು ಅವಕಾಶ ಸಿಗುತ್ತೆ, ಅವರೇ ಗೋಲ್ ಹೊಡಿಬೋದು ಅನ್ನೋ ಒಂದು ಅವಕಾಶ ಸಿಕ್ಕಿರುತ್ತೆ. ಆದರೂ ಕೂಡ ಅವರು ಆ ಗೋಲ್ ಹೊಡೆಯೋದಕ್ಕೆ ಆ ಬಾಲ್ನ ರೊನಾಲ್ಡೋಗೆ ಪಾಸ್ ಮಾಡ್ತಾರೆ. ಆ ಗೋಲನ್ನು ರೊನಾಲ್ಡೋ ಹೊಡಿತಾರೆ. ರೊನಾಲ್ಡೋ ಅವರು ಕೂಡ ಆಲ್ಬರ್ಟ್ ಅವ್ರನ್ನ ಬಂದು ಕೇಳ್ತಾರೆ, ಸೊ ನೀವು ಯಾಕೆ ನೀವೇ ಗೋಲ್ ಹೊಡಿಬೋದಾಗಿತ್ತಲ್ಲ, ಅದನ್ನು ಯಾಕೆ ನನಗೆ ಪಾಸ್ ಮಾಡಿದ್ರಿ ಅಂತ. ಅಂಥ ಟೈಮಲ್ಲಿ ಆಲ್ಬರ್ಟ್ ಅವ್ರು ಹೇಳ್ತಾರೆ, ನನಗನ್ನಿಸ್ತು ನನಕ್ಕಿನ್ನ ಟೀಮ್ಗೆ ನಿನ್ನ ಅವಶ್ಯಕತೆ ಜಾಸ್ತಿ ಇದೆ, ನೀನು ನನಗಿನ್ನ ಚೆನ್ನಾಗಿ ಆಡ್ತೀಯ ಅಂತ ಅನ್ನಿಸ್ತು, ಅದಕ್ಕೆ ಆ ಗೋಲನ್ನು ಪಾಸ್ ಮಾಡಿದೆ ಅಂತ. ನೋಡಿ ಸ್ನೇಹಿತರೆ, ಒಬ್ಬ ವ್ಯಕ್ತಿ ಸಾಧನೆ ಮಾಡಬೇಕು ಅಂತ ಅಂದರೆ ಅವನ ಹಿಂದೆ ಎಷ್ಟು ಧೈರ್ಯ ಬೇಕಾಗತ್ತೆ, ಎಷ್ಟು ಛಲ ಇರಬೇಕಾಗತ್ತೆ, ಎಷ್ಟು ಪ್ರೀತಿ ಇರಬೇಕಾಗತ್ತೆ. ಅದೆಲ್ಲದರ ಜೊತೆ ಒಬ್ಬ ಒಳ್ಳೆಯ ಸ್ನೇಹಿತ ಕೂಡ ಇವರಿಗೆ ಸಾಥ್ ಕೊಟ್ಟಿದ್ದ ಅನ್ನೋದನ್ನು ನಾವ್ಯಾರು ಮರಿಬಾರ್ದು. ನೋಡಿ, ಒಬ್ಬ ವ್ಯಕ್ತಿ ದೊಡ್ಡ ಸಾಧನೆ ಮಾಡುವಾಗ ಕೇವಲ ಒಬ್ಬನ ಕೈಲೇ ಸಾಧ್ಯ ಆಗಿರಲ್ಲ, ಆದರೆ ಹಿಂದೆ ತುಂಬ ಜನ ಅವರಿಗೆ ಸಪೋರ್ಟ್ ಮಾಡಿರ್ತಾರೆ. ಅಂಥದ್ರಲ್ಲಿ ಸಪೋರ್ಟ್ ಮಾಡಿರೋರನ್ನ ನೆನೆಸ್ಕೊಂಡ್ರಲ್ಲ ರೊನಾಲ್ಡೋ, ಅವರ ಸಕ್ಸಸ್ಸನ್ನು ಕೊಟ್ಟರಲ್ಲ ಆಲ್ಬರ್ಟ್ ಅವರಿಗೆ, ಇದನ್ನು ನಾವೆಲ್ಲರೂ ಹೆಮ್ಮೆ ಪಡಬೇಕು. ನಿಮಗೆ ರೊನಾಲ್ಡೋ ಬಗ್ಗೆ ಕೆಲವು ಮಾಹಿತಿಗಳು ಸಿಕ್ಕಿದೆ. ರೊನಾಲ್ಡೋ ಯಾರು, ಹೇಗಿದ್ದರು, ಹೇಗೆ ಸಾಧನೆಯನ್ನು ಮಾಡಿದರು ಅಂತ ಈ ವಿಡಿಯೋದಿಂದ ಗೊತ್ತಾಗಿದೆ ಅಂದ್ಕೊಳ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ತುಂಬ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಜೊತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿ ಮಾಡ್ತೀನಿ.